ಇಂದಿರಾ ಕ್ಯಾಂಟೀನ್ನಲ್ಲಿ 300 ಪ್ಲೇಟ್ ಮಿತಿ, ಹಸಿದ ಹೊಟ್ಟೆಯಿಂದ ಹಿಂತಿರುಗುವ ಕಾರ್ಮಿಕರು. ಇಂದಿರಾ ಕ್ಯಾಂಟೀನ್ ಬಡವರ ಹಸಿವನ್ನು ತಣಿಸಲು ರಾಜ್ಯದಲ್ಲಿ ಆರಂಭವಾದ ಮಹತ್ವದ ಯೋಜನೆ. ಕೂಲಿ ಕಾರ್ಮಿಕರು, ರೈತರು, ನಿರ್ಗತಿಕರಿಗೆ ಕಡಿಮೆ ದರದಲ್ಲಿ ಉಪಹಾರ ಮತ್ತು ಊಟ ಒದಗಿಸುವ ಮೂಲಕ ಈ ಯೋಜನೆ ಜನಪ್ರಿಯತೆಯನ್ನು ಗಳಿಸಿದೆ. ಆದರೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಸ್ಥಾಪಿಸಲಾದ ಇಂದಿರಾ ಕ್ಯಾಂಟೀನ್ ಯೋಜನೆಯ ಉದ್ದೇಶವೇ ಸಾಕಾರವಾಗದೆ ಹೋಗುತ್ತಿದೆ. ಇಲ್ಲಿ ದಿನಕ್ಕೆ ಕೇವಲ 300 ಪ್ಲೇಟ್ ಉಪಹಾರ ಮತ್ತು ಊಟ ಮಾತ್ರ ಸಿದ್ಧಪಡಿಸಲಾಗುತ್ತದೆ. ಬೆಳಗ್ಗೆ 10 ಗಂಟೆಯಷ್ಟರಲ್ಲಿ ಉಪಹಾರ ಖಾಲಿಯಾಗುವುದು ಸಾಮಾನ್ಯವಾಗಿದೆ. ಹತ್ತಿರದಲ್ಲೇ ಇರುವ ಎಪಿಎಂಸಿ ಮಾರುಕಟ್ಟೆಗೆ ಬರುವ ರೈತರು, ಹಮಾಲರು ಹಾಗೂ ಸ್ಥಳೀಯ ಕೂಲಿ ಕಾರ್ಮಿಕರು ನಿರಾಶೆಯಿಂದ ಹಸಿದ ಹೊಟ್ಟೆಯೊಂದಿಗೆ ಮರಳಬೇಕಾಗುತ್ತದೆ. ಈ ಸ್ಥಿತಿ ಸರ್ಕಾರ ರೂಪಿಸಿರುವ ಯೋಜನೆಯ ಉದ್ದೇಶಕ್ಕೆ ವಿರುದ್ಧವಾಗಿದೆ. ಅಸಲಿಗೆ ಬಡವರ ಹಿತವನ್ನು ಕಾಳಜಿಯಾಗಿ ನೋಡಬೇಕಾದ ಈ ಯೋಜನೆ ರಾಮದುರ್ಗದಲ್ಲಿ ಅರ್ಧಕಾಲಿಕ ಸೇವೆಯಂತಾಗಿದೆ. 300 ಪ್ಲೇಟ್ ಮಿತಿಯು ಬೇಡಿಕೆಗೆ ತಕ್ಕಷ್ಟು ಸಾಲುತ್ತಿಲ್ಲ. ನಿರ್ವಹಣೆ ಸಂಪೂರ್ಣವಾಗಿ ಟೆಂಡರ್ದಾರರ ಕೈಯಲ್ಲಿದ್ದು, ಅಡುಗೆ ಸಿಬ್ಬಂದಿ ತಾವು ಮಾಡುತ್ತಿರುವುದಕ್ಕಿಂತ ಹೆಚ್ಚಿನದನ್ನು ಮಾಡಲು ಸಾಧ್ಯವಿಲ್ಲ ಎಂಬ ಅಸಹಾಯಕತೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸ್ಥಳೀಯ ಶಾಸಕ ಅಶೋಕ್ ಪಟ್ಟಣ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದರೂ ನಂತರದ ನಿರ್ವಹಣೆಯ ಬಗ್ಗೆ ಗಮನ ಹರಿಸಿಲ್ಲ ಎಂಬುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಸಿದ ಕೂಲಿ ಕಾರ್ಮಿಕರ ಕಷ್ಟವನ್ನು ಅರಿಯದಿರುವುದು ಜನಪ್ರತಿನಿಧಿಗಳ ನಿರ್ಲಕ್ಷ್ಯವನ್ನು ತೋರುತ್ತದೆ. ಹಲವರು ಸಹ ಮಾತನಾಡಿದರು. 300 ಪ್ಲೇಟ್ಗಳಿಗೆ ಮಾತ್ರ ಊಟ ಉಪಹಾರವನ್ನು ಸೀಮಿತಗೊಳಿಸಿದ್ದಾರೆ. ಇದರಿಂದ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಮಾಡಿಯೂ ಮಾಡದಂತಾಗಿದೆ. ಆದಷ್ಟು ಬೇಗನೆ ಶಾಸಕರು ಈ ಕುರಿತು ಗಮನ ಹರಿಸಬೇಕು. 500 ಪ್ಲೇಟ್ವರೆಗೆ ಆದರೂ ಊಟ ಮತ್ತು ಉಪಹಾರದ ವ್ಯವಸ್ಥೆ ಮಾಡಬೇಕು ಎಂದು ಮನವಿ ಮಾಡಿದರು. ಇಂದಿರಾ ಕ್ಯಾಂಟೀನ್ನಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ರಾಜೇಶ್ವರಿ ಮಾತನಾಡಿ, ತಾವು 300 ಜನರಿಗೆ ಊಟ ಮತ್ತು ಉಪಹಾರದ ವ್ಯವಸ್ಥೆ ಮಾಡುತ್ತೇವೆ. ಕೆಲವು ಸಾರಿ 300ಕ್ಕಿಂತ ಹೆಚ್ಚು ಜನರು ಕ್ಯಾಂಟೀನ್ನಲ್ಲಿ ಊಟ ಮಾಡುತ್ತಾರೆ. ಕೆಲವು ಸಾರಿ 300ಕ್ಕಿಂತ ಹೆಚ್ಚು ಜನರು ಬರುತ್ತಾರೆ. ಆ ಸಂದರ್ಭದಲ್ಲಿ ಖಾಲಿಯಾಗಿರುತ್ತದೆ. ಈ ಕುರಿತು ನಮಗೆ ಹೆಚ್ಚಿನ ಮಾಹಿತಿ ಇಲ್ಲ. ಟೆಂಡರ್ ಪಡೆದವರನ್ನು ಕೇಳಬೇಕು ಎಂದು ತಿಳಿಸಿದ್ದಾರೆ. ಈ ಸಮಸ್ಯೆಗೆ ಪರಿಹಾರವಾಗಿ ಕನಿಷ್ಠ 500 ಪ್ಲೇಟ್ಗಳವರೆಗೆ ಉಪಹಾರ ಮತ್ತು ಊಟದ ವ್ಯವಸ್ಥೆ ಮಾಡಬೇಕಾಗಿದೆ. ಜೊತೆಗೆ ನಿರ್ವಹಣೆ ಮೇಲೆ ಸರಿಯಾದ ಮಾನಿಟರಿಂಗ್ ಇರಬೇಕಾಗಿದೆ. ಜನಸಂಖ್ಯೆ ಮತ್ತು ಬೇಡಿಕೆಗೆ ಅನುಗುಣವಾಗಿ ಪ್ಲೇಟ್ಗಳ ಸಂಖ್ಯೆಯನ್ನು ಸ್ಥಳೀಯ ಮಟ್ಟದಲ್ಲಿ ಪರಿಷ್ಕರಿಸುವ ಕ್ರಮ ಜಾರಿಯಾಗಬೇಕು.
ಹೊಂಟವ್ರಿ ಈಗ.
ಅಲ್ಲ, ಜನರಿಗೆ ನಾನು ಭಾಳಷ್ಟು ಜನರಿಗೆ ಇವಾಗಲ್ಲ, ಹಿಂದೊಂದು ಸಾರಿ ಬಂದು ಮಾತಾಡ್ಸ್ಕೊಂಡು ಹೋಗಿ ನಾನು ರೀ ಇಲ್ಲಿ ಹೊರಗಡೆ ಮಾತಾಡ್ಸ್ಕೊಂಡು ಹೋಗೀನಿ. ಬೆಳಗ್ಗೆ ನಾಷ್ಟಾಕ್ಕೆ ಬಂದುಬಿಟ್ಟು ನಾಷ್ಟ ಸಿಗ್ಲಾರ್ದೆ ಹೋಗಿದಾರಲ್ಲ ರೀ ಜನ.
ಅಂದರೆ ಅದು 300 ಕೂಪನ್ ಅಷ್ಟದ ಇದೈತಲ್ರಿ, ಹಾಗಾಗಿ ಅವರು 300 ಊಟಕ್ಕೆ ಆಗಷ್ಟು ಜಾಸ್ತಿನೇ ಮಾಡ್ತಾರೆ.
ಹಾಂ. ಹ್ಞೂ
ಒಮ್ಮೊಮ್ಮೆ 400 ಊಟ ಆಗಷ್ಟು ಮಾಡಿರ್ತಾರೆ.
ಹ್ಞೂ
ಅದು ಈಗ ಮತ್ತೆ 400ಕ್ಕಿಂತ ಹೆಚ್ಚು ಹೋತಂದ್ರೆ ಮತ್ತು ಅದು ಹಾಗಾಗಿ ಮಂದಿ ಹೊರ್ಳ್ ಹೋಗ್ತಾರೆ.
ಹ್ಞೂ ಹ್ಞೂ.
ಈಗ ಕಾಂಟ್ಯಾಕ್ಟ್ ಜಾಸ್ತಿ ಬೇಕು ಅಂದ್ರೆ ಇದಾಗ.
ಅಲ್ಲ, ಈಗ ಅದನ್ನು ಅಷ್ಟಕ್ಕೆ ಮಾಡಿದಾರಲ್ಲ, ಅದನ್ನ ಜಾಸ್ತಿ ಮಾಡಿಸ್ಬೇಕಂತ ಏನಾರ ಇದು ಮಾಡಿದಾರೆ, ಮಾತಾಡಿದಾರೆ ಇಲ್ಲಿ?
ಏನಾರಿ ಅದು ಇವರು ಟೆಂಡ್ರ್ ಯಾರು ಹಿಡ್ದಾರ ಅವ್ರಿಗೆ
ಕ್ಯಾಂಟೀನ್
ಹ್ಞೂ ಹ್ಞೂ.
ಗೊತ್ತಾಗ್ತೈತೆ.
ನೀವೆಲ್ಲಿ ಕೆಲಸ ಮಾಡ್ತೀರಿ?
ಇಲ್ಲೇ ಇಲ್ಲೇ ಕ್ಯಾಂಟೀನ್
ನಾವು ಇಲ್ಲೇ ಕೆಲಸ ಮಾಡೋದು.
ಹಾಂ, ಓಕೆ.
ಒಳಗೆ.
ನಿಮ್ಮ ಹೆಸರು ರೀ?
ರಾಜೇಶ್ವರಿ ಪಟ್ಟಾರ್.
Okay, thanks.
ಧನ್ಯವಾದಗಳು.
ಇಲ್ಲ, ಮೊನ್ನೆ ಬಂದಿದ್ದೀವಿ, ನಾಷ್ಟಾ ಸಿಕ್ಕಿಲ್ಲ.
ಹಾಂ,
ಒಮ್ಮಕ ಊಟ ಚಾಲು.
ಎಷ್ಟು ಗಂಟೆಗೆ ಬಂದಿದ್ರಿ ನಾಷ್ಟಕ್ಕೆ ನೀವು?
10 ಗಂಟೆ ಒಳಗಾಗಿ ಬಂದಿದ್ವಿ.
10 ಗಂಟೆ ಒಳಗೆ ಬಂದಿದ್ರಿ, ಆದರೆ ನಾಷ್ಟ ಸಿಗಲಿಲ್ಲ.
ನಾಷ್ಟಾ ಇದ್ದಿಲ್ಲ, ಊಟ ಚಾಲು.
ಊಟ ಕೊಟ್ಟರೆ ಅವಾಗ. ಹ್ಞೂ ಹ್ಞೂ ಅಲ್ಲ, ಇವ್ರು ಕೇವಲ 300 ಜನರಿಗೆ ಮಾತ್ರ ಕೊಡ್ತಾ ಇದ್ದಾರೆ ಇವಾಗ.
ಅದು ಎಷ್ಟು ಜನ ಕೊಡ್ತಾರೆ ಗೊತ್ತಿಲ್ಲ. ನಾವು ಹಳ್ಳಿಯಿಂದ ಬಂದವ್ರು.
ಹ್ಞೂ
ನಾವು ಬಸ್ ಹತ್ತಿ ನಾಷ್ಟಾ ಸಿಕ್ಕಿಲ್ಲ, ಊಟ ಸಿಕ್ಕೈತಿ.
ಹ್ಞೂ
20 ರೂಪಾಯಿ ಊಟ, ಚಪಾತಿ, ಅನ್ನ ಸಾರು.
ಹ್ಞೂ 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 ಏನು ಕೊಡಲ್ಲ.
ಅನ್ನ ಸಾರು 10 ರೂಪಾಯಿ. ಎಕ್ಸ್ಟ್ರಾ ಏನು ಕೊಡೋಂಗಿಲ್ಲ, ಏನು ಕೊಡೋಂಗಿಲ್ಲ.
ಹ್ಞೂ ಹ್ಞೂ
ಎಕ್ಸ್ಟ್ರಾ ಏನು ಕೊಟ್ರು ರೊಕ್ಕ ಕೊಟ್ಟು ಅಂತ.
ಊಟ ಸರಿಯಾಗೈತಿ?
ಆಗೋ ನಾವು ಮುಂತೀವ್ರಿ, ಒಟ್ಟು ನಮಗೆಲ್ಲ ಸೇವೆ ಸಿಕ್ಕತ್ರಿ ಊಟದ್ದೇನಿದೆ ಅದೇನು.
ಸರ, ಇವತ್ತು ನಾವು ಇಲ್ಲಿ ಊಟ ಮಾಡಿದ್ವಿ ಇಲ್ಲಿ.
ಹಾಂ,
ಅದು ಸ್ವಲ್ಪ ರೈಸ ಸ್ವಲ್ಪ ಹಂಡ.
ಇನ್ನೂ ಕುದ್ದಿಲ್ಲ, ಸರಿಯಾಗಿಲ್ಲ.
ಹಾಂ, ಸ್ವಲ್ಪ ಏನಾರು.